ನಮಸ್ಕಾರ, ಪ್ರೈಮ್ ಬುಲೆಟಿನ್ಗೆ ಸ್ವಾಗತ. ನಾನು ರಾಮ್ ಬಡ್ಗೇರ್. ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್. ಸಿಜೆ ರಾಯ್ ಆತ್ಮಹತ್ಯೆ ತನಿಖೆ ಚುರುಕು. 3 ಗಂಟೆಗಳ ಕಾಲ ಉದ್ಯಮಿ ಸಹೋದರನ ವಿಚಾರಣೆ. ನಾಳೆ ಬನ್ನೇರುಘಟ್ಟದಲ್ಲಿ ಅಂತ್ಯಕ್ರಿಯೆ. ಸಿಜೆ ರಾಯ್ ಸಾವಿನಲ್ಲೂ ರಾಜಕೀಯ ಜಟಾಪಟಿ. IT ಇಡಿಯಿಂದ ಉದ್ಯಮಿಗಳಿಗೆ ಕಿರುಕುಳ ಎಂದ ಕಾಂಗ್ರೆಸ್. ಕೇಂದ್ರ ಅದಾನಿ ಅಂಬಾನಿ ಪರ ಅಂತ ಪ್ರಿಯಾಂಕ್ ಖರ್ಗೆ ಕಿಡಿ. ಕೇಂದ್ರ ಬಜೆಟ್ ಮಂಡನೆಗೆ ಕೌಂಟ್ ಡೌನ್. ಮೋದಿ ಲೆಕ್ಕಾಚಾರದ ಮೇಲೆ ಮಹಾ ನಿರೀಕ್ಷೆ. ಕರ್ನಾಟಕದ ಋಣ ತೀರಿಸುತ್ತಾರಾ Nirmala Sitharaman? ತಂದೆ ತಾಯಿ ತಂಗಿ ಕತ್ತು ಕೊಯ್ದು ಕೊಲೆ, ಮನೆಯಲ್ಲೇ ಗುಂಡಿ ತೋಡಿ ಹೂತಾಕಿದ ಕಿರಾತಕ. ವಿಜಯನಗರದ ತ್ರಿಬಲ್ ಮರ್ಡರ್ಗೆ ಬೆಚ್ಚಿ ಬಿದ್ದ ಕರ್ನಾಟಕ. ಮಹಾರಾಷ್ಟ್ರ ಡಿಸಿಎಂ ಆಗಿ ಸುನೇತ್ರಾ ಪವಾರ್ ಪ್ರಮಾಣ. ಮೊಟ್ಟ ಮೊದಲ ಮಹಿಳಾ ಉಪಮುಖ್ಯಮಂತ್ರಿಯಾಗಿ ಆಯ್ಕೆ. ಲೋಕಭವನದಲ್ಲಿ ಪ್ರತಿಜ್ಞಾವಿಧಿ ಬೋಧನೆ. ಸಿಜೆ ರಾಯ್ ಬರೋಬ್ಬರಿ 8,400 ಕೋಟಿ ರೂಪಾಯಿಯ ಒಡೆಯ. ಆದರೆ ನಿನ್ನೆ ಇದ್ದಕ್ಕಿದ್ದಂತೆ ಗುಂಡಿಟ್ಟುಕೊಂಡು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಕೇವಲ IT ದಾಳಿಗೆ ಹೆದರಿ ಆತ್ಮಹತ್ಯೆಗೆ ಶರಣಾದ್ರ ಅಥವಾ ಯಾವುದೋ ಕಾರಣದ ಕೈಗಳ ಹಿಂಸೆಗೆ ಆತ್ಮಹತ್ಯೆ ಮಾಡಿಕೊಂಡ್ರ ಎಂಬ ಹಲವು ಅನುಮಾನಗಳಿಗೆ ಕಾರಣ ಆಗಿದೆ. ಪೊಲೀಸರ ತನಿಖೆಯಲ್ಲಿ ಬಯಲಾದ ಸತ್ಯಾಸತ್ಯತೆಗಳೇನು ನೋಡೋಣ ಬನ್ನಿ. ಕೋಟಿ ಕೋಟಿ ಒಡೆಯ ಸಿಜೆ ರಾಯ್ ಸೂಸೈಡ್. ಹಲವು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟ ಉದ್ಯಮಿ ಸಾವು. ಸಿಜೆ ರಾಯ್ ಸಾವಿನ ಕೇಸ್ ತನಿಖೆಗೆ ಎಸ್ಐಟಿ ರಚನೆ. ಯಶಸ್ವಿ ಉದ್ಯಮಿಯಾಗಿದ್ದ ಸಿಜೆ ರಾಯ್ ಅವರು ತಮ್ಮ ಉದ್ಯಮವನ್ನ ಕೇರಳದಿಂದ ಆರಂಭಿಸಿ ಇಡೀ ಜಗತ್ತಿನಾದ್ಯಂತ ತನ್ನದೇ ಆದಂತಹ ಸಾಮ್ರಾಜ್ಯವನ್ನ ಕಟ್ಟಿದ್ದವರು. ಇದೀಗ IT ದಾಳಿಗೆ ಹೆದರಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಇವರ ಸಾವು ಹಲವು ಅನುಮಾನಗಳಿಗೆ ಕಾರಣವಾಗಿದೆ. ಪ್ರಕರಣ ದಾಖಲಿಸಿಕೊಂಡಿರೋ ಪೊಲೀಸರು ಸಾವಿನ ರಹಸ್ಯ ಕೆದಕ್ತಿದ್ದಾರೆ. ಎಲ್ಲವೂ ಇದ್ದ ಉದ್ಯಮಿ ಏಕಾಏಕಿ ಗುಂಡಿಟ್ಟುಕೊಂಡು ಸಾಯುವ ನಿರ್ಧಾರ ಮಾಡಿದ್ಯಾಕೆ ಅನ್ನೋ ಪ್ರಶ್ನೆಗೆ ಉತ್ತರ ಹುಡುಕ್ತಿದ್ದಾರೆ.
ಕಾನ್ಫಿಡೆಂಟ್ ಗ್ರೂಪ್ ಅಧ್ಯಕ್ಷ ಡಾಕ್ಟರ್ ಸಿಜೆ ರಾಯ್ ಸಾವಿನ ಪ್ರಕರಣದ ಸುತ್ತ ಹಲವು ಅನುಮಾನಗಳು ಹುಟ್ಟಿಕೊಂಡಿವೆ. ಕೇಸ್ನ ಹಿಂದೆ ಅಂಡರ್ ವರ್ಲ್ಡ್, ಹನಿ ಟ್ರ್ಯಾಪ್ ಮತ್ತು ಭೂ ಮಾಫಿಯಾದ ಬೃಹತ್ ಜಾಲ ಅಡಗಿದೆಯೇ ಎಂಬ ದಿಗಿಲು ಹುಟ್ಟಿಸುವ ಅನುಮಾನಗಳು ಕಾಡತೊಡಗಿವೆ. ಕೇವಲ IT ದಾಳಿ ಮಾತ್ರವಲ್ಲದೆ ರಾಯ್ ಅವರನ್ನ ಸಾವಿನ ದವಡೆಗೆ ತಳ್ಳಿದ ಬೇರೆ ಶಕ್ತಿಗಳ ಬಗ್ಗೆ ವದಂತಿಗಳು ಹರಿದಾಡುತ್ತಿವೆ. ಹೀಗಾಗಿ ಪೊಲೀಸರು ತನಿಖೆ ಆರಂಭಿಸಿದ್ದಾರೆ. ಇನ್ನು ಘಟನೆ ನಡೆದ ಸ್ಥಳದಲ್ಲಿ ಯಾವ ಡೆತ್ ನೋಟ್ ಕೂಡ ಪತ್ತೆಯಾಗಿಲ್ಲ. ಇನ್ನು ಸೋಕೋ ಟೀಮ್ ಸಮೇತ ಬಂದಿದ್ದ ಪೊಲೀಸರು ಹಲಸೂರು ಬಳಿಯ ಖಾಸಗಿ ಹೋಟೆಲ್ನ 24ನೇ ಫ್ಲೋರ್ನ ರೂಮ್ ಒಂದರಲ್ಲಿ ಚೆಕ್ ಮಾಡಿದ್ದಾರೆ. ಸದ್ಯ ಕೇರಳದಲ್ಲಿ ಸುಮಾರು 15ಕ್ಕೂ ಹೆಚ್ಚು ಬೃಹತ್ ಪ್ರಾಜೆಕ್ಟ್ಗಳು ನಡೀತಾ ಇದ್ವು. ಈ ಬೆಳವಣಿಗೆಯಿಂದ ಕೇರಳದ ಭೂ ಮಾಫಿಯಾ ಮತ್ತು ಉದ್ಯಮ ರಂಗದ ಶತ್ರುಗಳು ರಾಯ್ ವಿರುದ್ಧ ತಿರುಗಿ ಬಿದ್ದಿದ್ದಾರಾ ಎನ್ನುವ ಆಯಾಮದಲ್ಲೂ ತನಿಖೆ ನಡೆಸುತ್ತಿದ್ದಾರೆ. ಇನ್ನು ಪೊಲೀಸರು ರಾಯ್ ಕಚೇರಿ ತಪಾಸಣೆ ಮಾಡುವಾಗ ಡೈರಿಯೊಂದು ದೊರೆತಿದೆ. ಡೈರಿಯಲ್ಲಿ ಹಲವಾರು ಅಂಶಗಳನ್ನ ರಾಯ್ ಉಲ್ಲೇಖಿಸಿದ್ದಾರೆ. ಡೈರಿಯಲ್ಲಿ ಕೆಲ ನಟಿಯರು, ಮಾಡೆಲ್ ಬಗ್ಗೆ ಹಾಗೂ ಕೆಲ ರಾಜಕಾರಣಿಗಳ ಹೆಸರನ್ನು ಪ್ರಸ್ತಾಪ ಮಾಡಿದ್ದಾರೆ. ಹೀಗಾಗಿ ಡೈರಿಯಲ್ಲಿರೋ ಎಲ್ಲರನ್ನೂ ವಿಚಾರಣೆ ನಡೆಸಲು ಪೊಲೀಸರು ಸಿದ್ಧತೆ ನಡೆಸಿದ್ದಾರೆ. ಇನ್ನು ರಾಯ್ ಅವರ 2 ಮೊಬೈಲ್ಗಳನ್ನ ಎಫ್ಎಸ್ಎಲ್ಗೆ ಕಳುಹಿಸಲಾಗಿದೆ. ಇನ್ನು ನಿನ್ನೆ ಸಿಜೆ ರಾಯ್ ಸಾವಿಗೂ ಮುನ್ನ ಅವರ ಮನಸ್ಥಿತಿ ಹೇಗಿತ್ತು, ಯಾರಿಗಾದ್ರೂ ಏನಾದರೂ ಹೇಳಿಕೊಂಡಿದ್ರ ಅನ್ನೋ ಬಗ್ಗೆ ರಾಯ್ ಮಗ, ಮಗಳು ಹಾಗೂ ತಮ್ಮನ ಬಳಿ ಪೊಲೀಸರು ವಿಚಾರಣೆ ನಡೆಸಿ ಹೇಳಿಕೆ ದಾಖಲಿಸಿಕೊಂಡಿದ್ದಾರೆ. ಇನ್ನು ಈ ಘಟನೆಯನ್ನ ಗಂಭೀರವಾಗಿ ಪರಿಗಣಿಸಿದ ಸರ್ಕಾರ ಸಾವಿನ ಕೇಸ್ ತನಿಖೆಗೆ ರಾಜ್ಯ ಸರ್ಕಾರ ಎಸ್ಐಟಿ ರಚಿಸಿದೆ. ಬೆಂಗಳೂರಿನ ಜಂಟಿ ಪೊಲೀಸ್ ಕಮಿಷನರ್ ವಂಶಿ ಕೃಷ್ಣ ನೇತೃತ್ವದಲ್ಲಿ ಎಸ್ಐಟಿ ರಚನೆಯಾಗಿದೆ. ಒಟ್ಟಾರೆ ಇದುವರೆಗೂ ಬೆಂಗಳೂರಿನ ಅಶೋಕನಗರ ಪೊಲೀಸ್ ಠಾಣೆಯ ಪೊಲೀಸರು ಸಾವಿನ ಕೇಸ್ ತನಿಖೆ ನಡೆಸುತ್ತಿದ್ದರು. ಈಗ ಅಶೋಕನಗರ ಪೊಲೀಸರಿಂದ ಎಸ್ಐಟಿ ಕೇಸ್ ತನಿಖೆಯನ್ನ ಕೈಗೆತ್ತಿಕೊಳ್ಳಲಿದೆ. ಕೇಸ್ ದಾಖಲೆ, ಸಾಕ್ಷಿ, ಎಫ್ಐಆರ್ ಪ್ರತಿ ಸೇರಿದಂತೆ ಎಲ್ಲವನ್ನು ಅಶೋಕನಗರ ಪೊಲೀಸರು ಎಸ್ಐಟಿಗೆ ವರ್ಗಾಯಿಸಲಿದ್ದಾರೆ. Ajay Kumar, crime bureau, guarantee news, Bengaluru. ಉದ್ಯಮಿ ಸಿಜೆ ರಾಯ್ ಸೂಸೈಡ್ ಪ್ರಕರಣ ಇದೀಗ ರಾಜಕೀಯ ತಿರುವು ಕೂಡ ಪಡೆದುಕೊಂಡಿದೆ. IT ED ಬಳಸಿಕೊಂಡು ಕೇಂದ್ರ ಸರ್ಕಾರ ಉದ್ಯಮಿಗಳನ್ನು ಬೆದರಿಸ್ತಾ ಇದೆ ಅನ್ನೋ ಆರೋಪ ಕೇಳಿಬಂದಿದೆ. ಉದ್ಯಮಿ ರಾಯ್ಗೆ ಕೇಂದ್ರ ಸರ್ಕಾರ ಕಿರುಕುಳ ನೀಡಿದ್ದಕ್ಕೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅಂತ ಕಾಂಗ್ರೆಸ್ ನಾಯಕರು ಆರೋಪ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಆರೋಪಕ್ಕೆ ಕೇಸರಿ ಪಡೆ ಕೆರಳಿ ಕೆಂಡಾಮಂಡಲವಾಗಿಬಿಟ್ಟಿದೆ.
ಕಳೆದ 10 ವರ್ಷದಿಂದ IT, ED ಮತ್ತು GST harassment ಉದ್ಯಮಿಗಳಿಗೆ ಆಗ್ತಾ ಇದೆ. ಕೇಂದ್ರ ಸರ್ಕಾರಕ್ಕೆ ತಲೆಬಾಗೋದಿಲ್ಲ ಅವರಿಗೆ.
ಕೇರಳಗೆ ಬಿಜೆಪಿಯವರು ದುಡ್ಡು ಕೇಳಿದ್ರಂತೆ, ಇವ್ರು ಕೊಟ್ಟಿಲ್ಲ. ಆ ಕಾರಣಕ್ಕೆ ಏನೋ ರೈಡ್ ಆಗಿದೆ. ಗನ್ ತಗೊಂಡೊಬ್ಬ ವ್ಯಕ್ತಿ ಶೂಟ್ ಮಾಡ್ಕೊಂತಾರೆ ಅಂದ್ರೆ ಇವ್ರು ಯಾವ ರೀತಿ ಟಾರ್ಚರ್ ಕೊಟ್ಟಿರ್ಬೇಕು? ಶೂಟ್ ಮಾಡ್ಕೊಂಡ್ರ, ಶೂಟ್ ಮಾಡಿದ್ರ, ಶೂಟ್ ಮಾಡ್ಕೊಂಡ್ರ, ಶೂಟ್ ಮಾಡಿದ್ರ.
ಉದ್ಯಮಿ ಸಿಜೆ ರಾಯ್ ಸಾವಿನಲ್ಲೂ ರಾಜಕೀಯ ಜಟಾಪಟಿ. IT ED ಕಿರುಕುಳ ಎಂದ ಕಾಂಗ್ರೆಸ್, ಕೆರಳಿ ಕೆಂಡವಾದ ಬಿಜೆಪಿ. ರಾಜ್ಯದ ಪ್ರತಿಷ್ಠಿತ ಉದ್ಯಮಿ ರಾಯ್ ಸೂಸೈಡ್ ಈಗ ಇಡೀ ಉದ್ಯಮ ವಲಯವೇ ಕಂಪಿಸುವಂತೆ ಮಾಡಿದೆ. ಸಾಲವಿಲ್ಲದೆ ಸಾಮ್ರಾಜ್ಯ ಕಟ್ಟಿದ ರಾಯ್ ಸಾವಿಗೆ ಕಾರಣ ಏನು ಅನ್ನೋ ಬಗ್ಗೆ ತನಿಖೆ ನಡೀತಾ ಇದ್ರೆ ಸೂಸೈಡ್ಗೆ ಕೇಂದ್ರ ಸರ್ಕಾರವೇ ಕಾರಣ ಅನ್ನೋ ಆರೋಪ ಕೇಳಿ ಬರ್ತಿದೆ. ಕೇಂದ್ರ ಸರ್ಕಾರ IT, ED ತನಿಖಾ ಸಂಸ್ಥೆಗಳನ್ನ ಬಳಸಿಕೊಂಡು ಉದ್ಯಮಿಗಳನ್ನ ಬೆದರಿಸುತ್ತಿದೆ ಅಂತ ಕಾಂಗ್ರೆಸ್ ನಾಯಕರು ವಾಗ್ದಾಳಿಗೆ ಇಳಿದಿದ್ದಾರೆ. ಸಿಜೆ ರಾಯ್ ಗುಂಡು ಹಾರಿಸಿಕೊಂಡು ಆತ್ಮಹತ್ಯೆ ಮಾಡಿಕೊಂಡ ವಿಚಾರಕ್ಕೆ ಸಚಿವ ಪ್ರಿಯಾಂಕ್ ಖರ್ಗೆ ನೇರವಾಗಿಯೇ ಕೇಂದ್ರದ ವಿರುದ್ಧ ಗುಡುಗಿದ್ದಾರೆ. ಕಳೆದ 10 ವರ್ಷದಿಂದ ಉದ್ಯಮಿಗಳ ಮೇಲೆ ದಾಳಿಯಾಗ್ತಿದೆ. ಕೇಂದ್ರ ಸರ್ಕಾರದ ಮಾತು ಕೇಳದವರ ಮೇಲೆ ದಾಳಿಯಾಗ್ತಿದೆ. ಕೇಂದ್ರ ಸರ್ಕಾರ ಅದಾನಿ ಅಂಬಾನಿ ಪರವಾಗಿ ಕೆಲಸ ಮಾಡ್ತಿದೆ ಅಂತ ಆರೋಪಿಸಿದ್ದಾರೆ. ಶಾಸಕ ಪ್ರದೀಪ್ ಈಶ್ವರ್ ಮಾತನಾಡಿ, ಉದ್ಯಮಿ ಸಿಜೆ ರಾಯ್ ಅವರೇ ಗುಂಡು ಹೊಡೆದುಕೊಂಡ್ರ ಅಥವಾ ಯಾರಾದರೂ ಗುಂಡು ಹೊಡೆದ್ರ ಅನ್ನೋದು ತನಿಖೆಯಾಗಬೇಕಿದೆ. ಬಿಜೆಪಿಯವರು ಚುನಾವಣೆಗೆ ದುಡ್ಡು ಕೇಳಿದ್ದಾರೆ, ಅವರು ಹಣ ಕೊಡದಿದ್ದಕ್ಕೆ ಅವರನ್ನ ಟಾರ್ಗೆಟ್ ಮಾಡಿದ್ದಾರೆ ಅಂತ ಕೇಂದ್ರ ಸರ್ಕಾರದ ವಿರುದ್ಧ ಗಂಭೀರ ಆರೋಪ ಮಾಡಿದ್ದಾರೆ.
ಇಡೀ ರಾಷ್ಟ್ರದಲ್ಲಿ ಇದು ಒಂದು ಪ್ರವೃತ್ತಿ ಬೆಳೆಸಿದ್ದಾರೆ. ಕಳೆದ 10 ವರ್ಷದಿಂದ IT, ED ಮತ್ತು GST harassment ಉದ್ಯಮಿಗಳಿಗೆ ಆಗ್ತಾ ಇವೆ. ಯಾವ ಉದ್ಯಮಿಗಳಿಗೆ? ಯಾರು SME, MSME ಮಾಡ್ತಾರೆ ಮತ್ತು ಇಂಡಸ್ಟ್ರಿಯಲಿಸ್ಟಿಗೆ, ಯಾರು ಕೇಂದ್ರ ಸರ್ಕಾರಕ್ಕೆ ತಲೆಬಾಗೋದಿಲ್ಲ ಅವರಿಗೆ.
ಗನ್ ತಗೊಂಡೊಬ್ಬ ವ್ಯಕ್ತಿ ಶೂಟ್ ಮಾಡ್ಕೊಂತಾರೆ ಅಂದ್ರೆ ಇವ್ರು ಯಾವ ರೀತಿ ಟಾರ್ಚರ್ ಕೊಟ್ಟಿರ್ಬೇಕು ಅಂದ್ರೆ, ನನಗಿರೋ ಮಾಹಿತಿ, ಕೇರಳಗೆ ಬಿಜೆಪಿಯವರು ದುಡ್ಡು ಕೇಳಿದ್ರಂತೆ, ಇವ್ರು ಕೊಟ್ಟಿಲ್ಲ. ಆ ಕಾರಣಕ್ಕೆ ಏನೋ ರೈಡ್ ಆಗಿದೆ. ಸೊ ಅದೇನಾಯ್ತು ಅನ್ನೋ ಗೊತ್ತಿಲ್ಲ. ನೀವು ಇನ್ನೊಂದು ಗೊತ್ತಿರ್ಬೇಕು, ಶೂಟ್ ಮಾಡ್ಕೊಂಡ್ರ, ಶೂಟ್ ಮಾಡಿದ್ರ.
ಕಾಂಗ್ರೆಸ್ ನಾಯಕರು ಕೇಂದ್ರ ಸರ್ಕಾರದ ವಿರುದ್ಧ ಆರೋಪ ಮಾಡ್ತಿದ್ದಂತೆ ಕೇಸರಿ ನಾಯಕರು ಸಹ ಕೆರಳಿ ಕೆಂಡವಾಗಿದ್ದಾರೆ. ಉದ್ಯಮಿ ರಾಯ್ ಸಾವಿಗೆ IT ಅಧಿಕಾರಿಗಳು ಕಾರಣವಲ್ಲ, ಕಾಂಗ್ರೆಸ್ನವರು ದುರ್ನಡತೆ ತೋರಿಸಬಾರದು, ರಾಯ್ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಆದರೆ ಸಾವಿನ ವಿಚಾರದಲ್ಲೂ ಕೆಟ್ಟದಾಗಿ ನಡೆದುಕೊಳ್ಳೋ ಕಾಂಗ್ರೆಸ್ನವರಿಗೂ ಶಾಂತಿ ಸಿಗಲಿ ಅಂತ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ತಿರುಗೇಟು ನೀಡಿದ್ದಾರೆ.
ಈಗ ರಾಯವರು ತೀರ್ಕೊಂಡಿರೋದನ್ನ ಅವರಿನ್ನೂ ಕೂಡ ಪೋಸ್ಟ್ ಮಾರ್ಟಮ್ ಏನೋ ಈಗ ಮುಗಿದಿದೆ. ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಈ ಕಾಂಗ್ರೆಸ್ನವರು ದುರ್ನಡತೆಯನ್ನ ಪ್ರದರ್ಶನ ಮಾಡಬಾರ್ದು. ಇವರ ದುರ್ನಡತೆಗೆ ರಾಯ್ ಅವರು ತೀರ್ಕೊಂಡಿದ್ದಾರೆ, ಅವರ ಆತ್ಮಕ್ಕೂ ಶಾಂತಿ ಸಿಗಲಿ. ಈ ಕೆಲವು ಈ ರೀತಿ ಕೆಟ್ಟದಾಗಿ ನಡ್ಕೊಳ್ಳತಕ್ಕಂಥ ಈ ಕಾಂಗ್ರೆಸ್ನವ್ರಿಗೂ ಶಾಂತಿ ಸಿಗ್ಲಿ ಅಂತ ಹೇಳ್ತೇನೆ ಅಷ್ಟೇ. ಯಾಕೆಂದ್ರೆ ಈಗಾಗಲೇ ಅದನ್ನ ಹೋಲಿಕೆ ಮಾಡಿ ಇದೇ ಮಾಡಿ ಬಿಸ್ನೆಸ್ ಮ್ಯಾನ್ಗಳನ್ನಲ್ದೆ IT ಅವರು, ED ಅವರು ಇನ್ಯಾರನ್ನು ಮುಟ್ತಾರೆ? ನನ್ನ ನಿಮ್ಮನ್ನು ಮುಟ್ತಾರ? ಅವ್ರು ಮಾಡ್ತಕ್ಕ ಅವ್ರ ಕೆಲಸ ಮಾಡ್ಬೇಕಲ್ಲ ಅವ್ರ ಡಿಪಾರ್ಟ್ಮೆಂಟ್ಗಳಲ್ಲಿ. ಅದೇನಿದೆಯೋ ಅವ್ರು ಹೇಳ್ಕೊಳ್ಬೇಕು, ಸಮಜಾಯಿಸಿ ಮಾಡ್ಕೊಳ್ಬೇಕು. ಈ ಕೆಲವರು ಕಾಂಗ್ರೆಸ್ ಅಲ್ಲಿ ಮಂತ್ರಿಗಳು ಹರ್ಕ್ ಬಾಯಿನವ್ರು ಇದ್ದಾರೆ. ಆ ಹರ್ಕ್ ಬಾಯಿನವ್ರಿಗೆಲ್ಲ ನಾನೇ ಯಾಕೆ ಉತ್ತರ ಕೊಡ್ಲಿ?
ಸಾವಿನ ಮನೆಯಲ್ಲಿ ರಾಜಕಾರಣ ಮಾಡೋದು ಸರಿಯಲ್ಲ. ಆದ್ರೀಗ ರಾಯ್ ಸೂಸೈಡ್ ಕೇಸ್ನಲ್ಲಿ ಕಾಂಗ್ರೆಸ್ ಬಿಜೆಪಿ ನಾಯಕರು ಪರಸ್ಪರ ಆರೋಪ ಪ್ರತ್ಯಾರೋಪಕ್ಕೆ ಇಳಿದಿದ್ದು IT ED ಅಧಿಕಾರಿಗಳ ವಿರುದ್ಧ ಆರೋಪ ಮಾಡ್ತಿದ್ದಾರೆ. ಆದ್ರೆ ರಾಯ್ ಸಾವಿಗೆ ಕಾರಣ ಏನು ಅನ್ನೋದು ತನಿಖೆಯಿಂದಷ್ಟೇ ಬಯಲಾಗಬೇಕಿದೆ. Veeresh Dani, political bureau, Guarantee News, Bengaluru.
ಇಡೀ ದೇಶವೇ ಕಾಯ್ತಾ ಇರೋ ಕೇಂದ್ರ ಬಜೆಟ್ಗೆ ಕೌಂಟ್ ಡೌನ್ ಶುರುವಾಗಿದೆ. 2026-27ನೇ ಸಾಲಿನ ಆಯವ್ಯಯದ ಮೇಲೆ ಮಹಾ ನಿರೀಕ್ಷೆಗಳಿದಾವೆ. ಹಾಗಾದ್ರೆ ಈ ಬಾರಿಯ ಬಜೆಟ್ನಲ್ಲಿ Nirmala Sitharaman ಯಾವ್ಯಾವ ಕ್ಷೇತ್ರಗಳಿಗೆ ಏನೇನು ಗಿಫ್ಟ್ ಕೊಡಬಹುದು, ಯಾರಿಗೆ ಸಿಹಿ ಯಾರಿಗೆ ಶಾಕ್ ಸಾಧ್ಯತೆ ಅನ್ನೋದರ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ.
2026-27ನೇ ಸಾಲಿನ ಕೇಂದ್ರ ಬಜೆಟ್ಗೆ ಕೌಂಟ್ ಡೌನ್. ಯಾರಿಗೆ ಸಿಹಿ, ಯಾರಿಗೆ ಕಹಿ, ಏನಿದೆ ಮೋದಿ ಲೆಕ್ಕಾಚಾರ? ನಿರೀಕ್ಷೆಗಳಿಗೆ ತಕ್ಕಂತೆ ಉಡುಗೊರೆ ಕೊಡುತ್ತಾ ಕೇಂದ್ರ ಸರ್ಕಾರ. ಬಹುನಿರೀಕ್ಷಿತ 2026-27ನೇ ಸಾಲಿನ ಕೇಂದ್ರ ಬಜೆಟ್ಗೆ ಕೌಂಟ್ ಡೌನ್ ಶುರುವಾಗಿದೆ. ಕಳೆದ ಕೆಲ ವರ್ಷಗಳಿಂದ ಫೆಬ್ರವರಿ 1ರಂದು ಕೇಂದ್ರದ ಬಜೆಟ್ ಮಂಡಿಸಲಾಗುತ್ತಿದೆ. ಈ ಬಾರಿ ಫೆಬ್ರವರಿ 1 ಭಾನುವಾರ ಬಂದಿದೆ. ಆದರೂ ಭಾನುವಾರವೇ ಬಜೆಟ್ ಮಂಡನೆಗೆ ಸರ್ಕಾರ ಮುಂದಾಗಿದೆ. ಸರ್ಕಾರಿ ರಜಾ ದಿನವೂ ಮೊದಲ ಬಾರಿಗೆ ಕೇಂದ್ರದ ಬಜೆಟ್ ಮಂಡನೆಯಾಗುತ್ತಿರುವುದು ವಿಶೇಷವಾಗಿದೆ. ಹಣಕಾಸು ಸಚಿವೆ Nirmala Sitharaman ಸತತ 9ನೇ ಬಾರಿಗೆ ಕೇಂದ್ರದ ಬಜೆಟ್ ಮಂಡಿಸಲಿದ್ದಾರೆ. ಅದರಲ್ಲಿ ಮುಖ್ಯವಾದ ನಿರೀಕ್ಷೆ ಅಂದ್ರೆ ಅದು ಆದಾಯ ತೆರಿಗೆ ವಿನಾಯಿತಿ. ಹಾಗಾದ್ರೆ ಇನ್ಕಮ್ ಟ್ಯಾಕ್ಸ್ನ ಸಾಧ್ಯ ಸಾಧ್ಯತೆಗಳೇನು ಅನ್ನೋದನ್ನ ನೋಡೋದಾದ್ರೆ, ಮೋದಿ ಲೆಕ್ಕ 2026 ತೆರಿಗೆ ವಿನಾಯಿತಿ ಜಾಸ್ತಿಯಾಗುತ್ತಾ? ಈ ಬಾರಿ ಪ್ರಮುಖವಾಗಿ ತೆರಿಗೆ ವಿನಾಯಿತಿ ಮಿತಿ ಹೆಚ್ಚಳ ಸಾಧ್ಯತೆ. 12 ಲಕ್ಷದವರೆಗಿನ ಮಿತಿಯನ್ನ 15 ಲಕ್ಷಕ್ಕೆ ಏರಿಸೋ ಸಾಧ್ಯತೆ. ತೆರಿಗೆ ಸ್ಲ್ಯಾಬ್ಗಳನ್ನ ಪರಿಷ್ಕರಣೆ ಮಾಡುವ ನಿರೀಕ್ಷೆ ಇದೆ.
ಇನ್ನು ಇಡೀ ದೇಶದಲ್ಲಿ ಅತಿ ಹೆಚ್ಚು ತಲೆನೋವಾಗಿ ಕಾಡ್ತಿರೋದು ಅಂದ್ರೆ ಅದು ಚಿನ್ನಾಭರಣದ ಬೆಲೆ. ದಿನೇ ದಿನೇ ಚಿನ್ನ ಬೆಳ್ಳಿ ದರ ಏರುತ್ತಲೇ ಇದ್ದು ಮಧ್ಯಮ ಮತ್ತು ಬಡವರ ಪಾಲಿಗೆ ಇದು ಗಗನ ಕುಸುಮವಾಗಿದೆ. ಆದರೆ ಯೂನಿಯನ್ ಬಜೆಟ್ ಕುರಿತ ನಿರೀಕ್ಷೆಗಳು ಮತ್ತು ಜಾಗತಿಕ ಮಾರುಕಟ್ಟೆಯ ಸೂಚನೆಗಳ ನಡುವೆಯೇ ಚಿನ್ನದ ಬೆಲೆಯಲ್ಲಿ ಇತ್ತೀಚೆಗೆ ಕೊಂಚ ಇಳಿಕೆ ಕಂಡು ಬಂದಿದೆ. ಹಾಗಾದ್ರೆ ಬಜೆಟ್ನಲ್ಲಿ ಆಭರಣ ಕ್ಷೇತ್ರದ ನಿರೀಕ್ಷೆ ಏನು, ಆಭರಣಗಳ ಬೆಲೆ ಇಳಿಕೆ ಸಾಧ್ಯತೆ ಇದೆಯಾ ಅನ್ನೋದನ್ನ ನೋಡೋದಾದ್ರೆ, ಚಿನ್ನದ ಬೆಲೆ ಇಳಿಕೆಯಾಗುತ್ತಾ? ಬಜೆಟ್ನಲ್ಲಿ ವಿಶೇಷ ರಿಯಾಯಿತಿ ಕೋರಿರೋ ಆಭರಣ ಕ್ಷೇತ್ರ. ಪ್ರಸ್ತುತ ಚಿನ್ನದ ಆಮದು ಸುಂಕ 6%ರಷ್ಟಿದ್ದು ಅದನ್ನ ಇಳಿಸೋ ನಿರೀಕ್ಷೆ. ಕತ್ತರಿಸಿದ, ಪಾಲಿಶ್ ಮಾಡಿದ ವಜ್ರಗಳ ಮೇಲಿನ 5%ರಷ್ಟು ಆಮದು ಸುಂಕ 2.5%ಗೆ ಇಳಿಕೆ. ಆಭರಣಗಳ ಮೇಲಿರೋ 3%ರಷ್ಟು ಜಿಎಸ್ಟಿ ದರ 1%ರಿಂದ 1.25ಕ್ಕೆ ಇಳಿಸೋ ನಿರೀಕ್ಷೆ. ಆಮದು ಸುಂಕ ಮತ್ತು ಜಿಎಸ್ಟಿ ಕಡಿಮೆ ಮಾಡಿದ್ರೆ ಚಿನ್ನದ ದರ ಕುಸಿಯೋ ಸಾಧ್ಯತೆ. ಕೃಷಿ ಕ್ಷೇತ್ರವು ಭಾರತದ ಆರ್ಥಿಕತೆಗೆ ಪ್ರಮುಖ ಆಧಾರವಾಗಿದೆ. ಈ ಹಿನ್ನೆಲೆಯಲ್ಲಿ ಕೃಷಿ ಮೂಲಸೌಕರ್ಯ, ನೀರಾವರಿ ವ್ಯವಸ್ಥೆ, ಗೋದಾಮುಗಳು ಹಾಗೂ ಗ್ರಾಮೀಣ ಸಾಲ ವ್ಯವಸ್ಥೆ ಬಲಪಡಿಸುವ ಅಗತ್ಯವಿದೆ. ಕೃಷಿ ಮಾರುಕಟ್ಟೆ ವ್ಯವಸ್ಥೆಯಲ್ಲಿ ಸುಧಾರಣೆ, ರೈತರಿಗೆ ನ್ಯಾಯಸಮ್ಮತ ಬೆಲೆ ದೊರಕಿಸಬೇಕಿದೆ. ಪಿಎಂ ಕಿಸಾನ್ ಸೇರಿದಂತೆ ರೈತಪರ ಯೋಜನೆಗಳಿಗೆ ಹೆಚ್ಚಿನ ಅನುದಾನ ನೀಡಬೇಕು ಎಂಬ ಒತ್ತಾಯ ಕೇಳಿಬರುತ್ತಿದೆ. ಕೃಷಿ ಕ್ಷೇತ್ರಕ್ಕೆ ಮೋದಿ ಏನ್ ಕೊಡಬಹುದು ಅನ್ನೋದನ್ನ ನೋಡೋದಾದ್ರೆ, ಕೃಷಿಗೆ ಹೆಚ್ಚಿನ ಅನುದಾನ ಸಿಗುತ್ತಾ? ಕೃಷಿ ಕ್ಷೇತ್ರಕ್ಕೆ ಈ ಬಾರಿ 1.5 ಲಕ್ಷ ಕೋಟಿ ಅನುದಾನ ಸಾಧ್ಯತೆ. ಪಿಎಂ ಕಿಸಾನ್ ಹಣ 6,000ವನ್ನ 9,000ಕ್ಕೆ ಏರಿಸೋ ಸಾಧ್ಯತೆ. ಕಿಸಾನ್ ಕ್ರೆಡಿಟ್ ಕಾರ್ಡ್ ಸಾಲದ ಮಿತಿ 3ರಿಂದ 5 ಲಕ್ಷಕ್ಕೆ ಏರಿಕೆ. ಕಿಸಾನ್ ಸಮ್ಮಾನ್ ಮೊತ್ತ ಏರಿಕೆಯಾದ್ರೆ 11 ಕೋಟಿ ರೈತರಿಗೆ ನೆರವು. ಒಟ್ಟಾರೆ ಈ ಬಜೆಟ್ ಬಗ್ಗೆ ದೇಶದ ವಿವಿಧ ವಲಯಗಳಲ್ಲಿ ಬೆಟ್ಟದಷ್ಟು ನಿರೀಕ್ಷೆಗಳನ್ನ ಇಟ್ಟುಕೊಳ್ಳಲಾಗಿದೆ. ತೆರಿಗೆ ಪಾವತಿದಾರರು, ಹಣಕಾಸು ಮಾರುಕಟ್ಟೆಗಳು, ಬ್ಯಾಂಕಿಂಗ್ ವಲಯ, ಕೃಷಿ ಕ್ಷೇತ್ರ, ಸಣ್ಣ ಮತ್ತು ಮಧ್ಯಮ ಉದ್ಯಮಗಳು ಸೇರಿದಂತೆ ಬಹುತೇಕ ಎಲ್ಲ ವಿಭಾಗಗಳಿಗೂ ಈ ಬಜೆಟ್ ಮಹತ್ವವಾಗಿದೆ. ಯಾರಿಗೆ ಸಿಹಿ, ಯಾರಿಗೆ ಕಹಿ ಅನ್ನೋದನ್ನ ಕಾದು ನೋಡಬೇಕಿದೆ. News desk, guarantee news.
ಸುದ್ದಿ ಮುಂದುವರಿಯುತ್ತೆ ಸ್ಮಾಲ್ ಬ್ರೇಕ್ನ ನಂತರ.
ಹೃದಯಾಘಾತ, ಮಧುಮೇಹ, ಅಸ್ತಮಾ, ಕೆಮ್ಮು, ನೆಗಡಿ, ಶೀತ, ಮಾನಸಿಕ ಒತ್ತಡ, ತಲೆನೋವು, ಬೊಜ್ಜುತನ, ಚರ್ಮರೋಗ, ಕೂದಲು ಉದುರುವಿಕೆ, ಚರ್ಮದ ಸಮಸ್ಯೆ, ಮೊಣಕಾಲು ನೋವು, ನಿಮ್ಮ ಯಾವುದೇ ಆರೋಗ್ಯ ಸಮಸ್ಯೆಗೆ ಒಂದೇ ಪರಿಹಾರ ನಿಸರ್ಗ ನೋನಿ. ಆರೋಗ್ಯ ನಿಮ್ಮದು, ಭರವಸೆ ನಮ್ಮದು. ನಿಸರ್ಗ ನೋನಿ ಆರ್ಡರ್ ಮಾಡೋದಕ್ಕಾಗಿ ಸಂಪರ್ಕಿಸಿ 9980836665 ಅಥವಾ 9980846665.
ನಿಮ್ಮ ಹಳೆಯ ಒಡವೆನ ಅಧಿಕ ಬೆಲೆಗೆ ಮಾರಬೇಕೆ? ಆಟಿಕಾಗೆ ಕಾಲ್ ಮಾಡಿ 8880300300.
Attica Gold Company.
ನಾನು ಹೌಸ್ ವೈಫು. ನನಗೆ 3 ವರ್ಷದಿಂದ ಆರ್ಥೆಟಿಕ್ ಸಮಸ್ಯೆ ಇತ್ತು. ಇದರಿಂದ ಮೆಟ್ಲು ಹತ್ತಕ್ಕೆ, ಮನೆ ಕೆಲಸ ಮಾಡೋಕ್ಕೂ ಕಷ್ಟ ಆಗ್ತಿತ್ತು. ಆಪರೇಷನ್ ಮಾಡಿಸ್ಕೊಂಡ್ರೆ ನೋಡ್ಕೊಳ್ಳೋರು ಯಾರೂ ಇಲ್ಲ ಅನ್ನೋ ಭಯ ಕಾಡ್ತಿತ್ತು. ಪಕ್ಕದ ಮನೆಯವರು ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. 10 ದಿನ ಟ್ರೀಟ್ಮೆಂಟ್ ತಗೊಂಡೆ. ಯಾವುದೇ ಆಪರೇಷನ್ ಇಲ್ದೆ ನೋವೆಲ್ಲ ಕಡಿಮೆ ಆಗೋಯ್ತು.
ನೋವಿಗೆ ಒಂದೇ ಭರವಸೆ, ಸೌಖ್ಯ ರೋಬೋಟಿಕ್ ಆರ್ಥೋಕೇರ್.
ಚಿನ್ನದ ಆಭರಣಗಳನ್ನು ಮಾರುವುದಕ್ಕೆ best place Shri Star Gold Company. German ಟೆಕ್ನಾಲಜಿಯಿಂದ purity check. ಆಭರಣದಲ್ಲಿನ GeM ಸ್ಟೋನ್ಗೂ ಸಹ ಬೆಸ್ಟ್ ವ್ಯಾಲ್ಯೂ. ಬೇರೆಯವ್ರ ತರ ಪ್ರಾಸೆಸಿಂಗ್ ಫೀಸ್ ವಿವರಿಸೋ ಕೆಲಸ ಇಲ್ಲಿಲ್ಲ, ಯಾಕೆಂದ್ರೆ ಅದು ನಿಮ್ಮ ಹಣ. ಕಾಲ್ 6366333444.
ಮಂಡಿ ನೋವು, ಕೈಕಾಲು ಸುಸ್ತು, ಫ್ರೀಕ್ವೆಂಟ್ ವಾಶ್ರೂಮ್ಗೆ ಹೋಗೋದು, ಬರ್ನಿಂಗ್ ಸೆನ್ಸೇಷನ್ ಇತ್ತು, ಕೈ ಉರಿ, ಪಾದ ಉರಿ, ಡೈಜೆಷನ್ ಆಗ್ತಾ ಇರ್ಲಿಲ್ಲ. ಅಮೃತ್ ನೋನಿ D+ ತಗೊಳ್ತಾ ಇದ್ದೀನಿ. I feel I am energetic person. ಇವಾಗ ಏನಿಲ್ಲ, ಒಳ್ಳೆ ಆಕ್ಷನ್ ಇದೆ. ವಾಶ್ರೂಮ್ ಹೋಗೋದು ನಾರ್ಮಲ್ ಆಗಿ ಬಂದಿದೆ, ಕೈ ಉರಿ ಸ್ಟಾಪ್ ಆಗಿದೆ and I am having a very good result.
ರೆಸಾರ್ಟಿನಲ್ಲಿ ರಾಯ್ ಜೊತೆ ಸಿಕ್ಕಿದ್ದರಂತೆ ಒಬ್ಬ ನಟಿ.
ಒಂದು ನಟಿಯ ಜೊತೆ.
IT raid ಆದಾಗ ಗನ್ ಸಿಕ್ಕಿದ್ದು ಹೇಗೆ? ಸಾಲವೇ ಇಲ್ಲದ ಕಾನ್ಫಿಡೆಂಟ್ ಸಾಮ್ರಾಟ, ಸಾವಿನ ಹಿಂದೆ ಯಾರಿದ್ದಾರೆ? ಸಿಜೆ ರಾಯ್ ಡೆತ್ ಮಿಸ್ಟರಿ ವೀಕ್ಷಿಸಿ. ಇದೆಲ್ಲ ಬೇಕಿತ್ತ? ರಾತ್ರಿ 10:30ಕ್ಕೆ.
Welcome back. ಇನ್ನು ನಾಳಿನ ಕೇಂದ್ರ ಬಜೆಟ್ನಲ್ಲಿ ರಾಜ್ಯಕ್ಕೆ ಏನ್ ಕೊಡುಗೆ ಕೊಡ್ತಾರೆ ಅನ್ನೋದು ಬಹಳ ಕುತೂಹಲ ಇದೆ. ರಾಜ್ಯ ಸರ್ಕಾರ ಕೇಂದ್ರದ ಮುಂದೆ ಈ ಬಾರಿಯೂ 10 ಹಲವು ಬೇಡಿಕೆಯನ್ನ ಇಟ್ಟಿದೆ. ಬಜೆಟ್ ವಿಚಾರವಾಗಿ ಕಾಂಗ್ರೆಸ್, ಬಿಜೆಪಿ ನಾಯಕರು ಏನ್ ಹೇಳಿದ್ದಾರೆ ಬನ್ನಿ ನೋಡೋಣ.
ಕೇಂದ್ರ ಬಜೆಟ್ನಲ್ಲಿ ಕರ್ನಾಟಕಕ್ಕೆ ಗಿಫ್ಟ್ ಕೊಡ್ತಾರಾ ನಿರ್ಮಲಾ? ರಾಜ್ಯದ ಋಣ ತೀರಿಸಲಿ ಎಂದು ಕಾಂಗ್ರೆಸ್ ನಾಯಕರ ಲೇವಡಿ. ಮೋದಿ ಸರ್ಕಾರದಿಂದ ಸಮಸ್ಯೆಗಳಿಗೆ ಮುಕ್ತಿ ಅಂತ ಬಿಜೆಪಿ ಸಮರ್ಥನೆ.
ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಮಹತ್ವದ ಬಜೆಟ್ ಮಂಡನೆಗೆ ಸಜ್ಜಾಗಿದೆ. ರಾಜ್ಯದವರೇ ಆದ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ರಾಜ್ಯಕ್ಕೆ ಈ ಬಾರಿಯಾದರೂ ಬಂಪರ್ ಕೊಡುಗೆ ಕೊಡ್ತಾರಾ ಅನ್ನೋದು ಕುತೂಹಲ ಮೂಡಿಸಿದೆ. ಈ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಸಹ ಈಗಾಗಲೇ ಕೇಂದ್ರ ಸರ್ಕಾರಕ್ಕೆ 10 ಹಲವು ಬೇಡಿಕೆಗಳ ಪಟ್ಟಿ ಕೊಟ್ಟಿದೆ. ಆದಾಯ, ರಕ್ಷಣಾ ವ್ಯವಸ್ಥೆ, ಆದಾಯ ನಷ್ಟಕ್ಕೆ ಸಂಪೂರ್ಣ ಪರಿಹಾರ, ಜಲಜೀವನ್ ಮಿಷನ್ ಯೋಜನೆಯ ಕೇಂದ್ರದ ಪಾಲಿನ ಬಾಕಿ ಅನುದಾನ, ಬೆಂಗಳೂರು ಮೂಲಸೌಕರ್ಯ ಅಭಿವೃದ್ಧಿಗಾಗಿ ಕನಿಷ್ಠ 27,793 ಕೋಟಿ ರೂಪಾಯಿ ಅನುದಾನ, ಮೆಟ್ರೋ ಎರಡನೇ ಹಂತದ ಯೋಜನೆಗೆ 40,425 ಕೋಟಿ ಹಣ ಸೇರಿದಂತೆ 10 ಹಲವು ಯೋಜನೆಗಳಿಗೆ ರಾಜ್ಯ ಸರ್ಕಾರ ಕೇಂದ್ರದ ಬಜೆಟ್ನಲ್ಲಿ ಅನುದಾನ ಕೋರಿದೆ. ಹೀಗಾಗಿ ರಾಜ್ಯ ಬಿಜೆಪಿ ನಾಯಕರು ಮೋದಿ ಸರ್ಕಾರ ಕರ್ನಾಟಕದ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಾರೆ ಅನ್ನೋ ವಿಶ್ವಾಸದಲ್ಲಿದ್ದಾರೆ.
ಗವರ್ನರ್ ಅಡ್ರೆಸ್ಸಿನ ಮೇಲೆ ಮಾತ್ರ ಇದೆ, ಅದು ಕೂಡ ಬರ್ತದೆ. ನಾನಂತೂ ನಾಳೆ ಕೇಂದ್ರದ ಬಡ್ಜೆಟ್ ಇದೆ. ಮೋದಿಜಿಯವರ ಸರ್ಕಾರ ಕರ್ನಾಟಕದ ಬಗ್ಗೆ ಭಾಳ ವಿಶ್ವಾಸದಿಂದ ಇಲ್ಲಿನ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಾರೆ ಅಂತ ನಾನಾದರೂ ಅಂದ್ಕೊಂಡಿದ್ದೇನೆ. ಶ್ರೀಮತಿ ಸೀತಾರಾಮನ್ಜಿಯವರು ಕೂಡ, ನಿರ್ಮಲಾ ಸೀತಾರಾಮನ್ಜಿಯವರು ಕೂಡ ನಮ್ಮ ರಾಜ್ಯದವರೇ ಆಗಿದ್ದಾರೆ. So we can expect something to Karnataka ಅಂತ ಅನ್ನೋದು ನಮ್ಮ ಇದಿದೆ.
ಇನ್ನು ಕೇಂದ್ರ ಸರ್ಕಾರ ಪ್ರತಿ ಬಾರಿಯೂ ಬಜೆಟ್ನಲ್ಲಿ ಕರ್ನಾಟಕಕ್ಕೆ ಅನ್ಯಾಯ ಮಾಡ್ತಿದೆ ಅನ್ನೋ ಆರೋಪ ಕಾಂಗ್ರೆಸ್ ನಾಯಕರದ್ದಾಗಿದೆ. ಅದೇ ರೀತಿಯಾಗಿ ಈ ಬಾರಿಯೂ ಕೇಂದ್ರದ ಬಜೆಟ್ನಲ್ಲಿ ರಾಜ್ಯಕ್ಕೆ ಏನೂ ಸಿಗಲ್ಲ ಅನ್ನೋ ಆರೋಪ ಮಾಡ್ತಿದ್ದಾರೆ. ಕರ್ನಾಟಕಕ್ಕೆ ಬರಬೇಕಾದ ಬಾಕಿ ಅನುದಾನ ಮತ್ತು ತೆರಿಗೆ ಪಾಲು ಲಭ್ಯವಾದ್ರೆ ಸಾಕು ಅಂತಿದ್ದಾರೆ.
ಇಲ್ಲ ಇಲ್ಲ, ನೋಡಿ, ನಾನಂತೂ ನಿರೀಕ್ಷೆಗಳು ನಂದು ಶೂನ್ಯ ಕೇಂದ್ರ ಸರ್ಕಾರದಿಂದ. 12 ವರ್ಷ ಆಯಿತು, 12 ವರ್ಷ ಆಯಿತು. ಕರ್ನಾಟಕಕ್ಕೆ ಏನು ಕೊಟ್ಟಿದ್ದಾರೆ ಹೇಳಿ? ಅಥವಾ ಏನು ಘೋಷಣೆ ಮಾಡಿದ್ದಾರೆ ಅದು ಅನುಷ್ಠಾನಕ್ಕೆ ಆಗಿದೆಯಾ ಹೇಳಿ? ನಿರ್ಮಲಾ ಸೀತಾರಾಮನ್ ಅವರು 2 ಸರಿ ಇಲ್ಲಿಂದಾನೇ ಆರ್ಸ್ ಹೋಗಿರೋದು. ಅಟ್ಲೀಸ್ಟ್ ಕನ್ನಡಿಗರ ಒಂದು ಸ್ವಲ್ಪ ಮಟ್ಟಿಗೆ ಋಣ ತೀರಿಸ್ಬೋದಾ ಇಲ್ಲ ಅಂತ ಯೋಚನೆ ಮಾಡಿಬಿಟ್ಟು ಏನಾದರೂ ಮಾಡಿದಾರ ವಿಶೇಷವಾಗಿ ನಮಗೆ ಹೇಳಿ? ಈಗ ನಾವು ಯಾವ ಸ್ಥಿತಿಗೆ ಬಂದುಬಿಟ್ಟಿದ್ದೀವಿ ಅಂದರೆ, ಕರ್ನಾಟಕದವ್ರು ನಾವು ಅವ್ರದ್ದೇನು ಸಾಲವನ್ನು ನಾವು ಕೊಟ್ಟಿದ್ದೀವಿ, ಅದು ತೀರಿಸಿದ್ರೆ ಸಾಕಾಗಿದೆ ನಮಗೆ. ನಮ್ಮ GST Pal ಬಂದರೆ ಸಾಕಾಗಿದೆ ನಮಗೆ. ನಾವೇನು JJMನಲ್ಲಿ 15,000 ಕೋಟಿ ರೂಪಾಯಿ ಹಣ ಕೊಟ್ಟಿದ್ದೀವಿ, ಅದು ಬಂದರೆ ಸಾಕಾಗಿದೆ. 2,500 ಕೋಟಿ ರೂಪಾಯಿ ಏನು 15ನೇ ಏನು 15 ಫೈನಾನ್ಸ್ ನಮ್ಮ ಪಂಚಾಯತದ್ದು ಬಂದರೆ ಸಾಕಾಗಿದೆ.
ಪ್ರಮುಖವಾಗಿ ಈ ಸೆಂಟ್ರಲಿ ಸ್ಪಾನ್ಸರ್ಡ್, ಇದು ಒಂದು ಭಾಗ. ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ಸ್ನಲ್ಲಿ ಇವತ್ತು ಸಹ ನಮಗೆ ಹೆಚ್ಚಿನ ಒಂದು ಇದನ್ನು ಕೊಡಬೇಕು. ಮತ್ತು ನಮ್ಮ ಇಂಡಸ್ಟ್ರೀಸ್ಗೆ ಈಗ ಏನು ಗ್ಲೋಬಲ್ ಸಿಚುವೇಶನ್ ಏನಿದೆ, ಜಾಗತಿಕ ಇದೇನಿದೆ, ಆಮೇಲೆ ಡಿಸ್ರಪ್ಷನ್ಸು ಕೂಡ ಭಾಳಷ್ಟಿದೆ. ಈ ಎಲ್ಲ ಇದಕ್ಕೆ ಇವತ್ತೊಂದು ದಿವಸ ಕೇಂದ್ರ ಸರ್ಕಾರ ಇಂಡಸ್ಟ್ರೀಸ್ಗೂ ಕೂಡ ಇನ್ಸೆಂಟಿವ್ಸು, ಸಹಾಯ ಸಹಕಾರವನ್ನು ಕೊಡುವಂಥದ್ದು ಕೂಡ ಇವತ್ತಿನ ದಿವಸ ಆಗಬೇಕು. ಬೆಂಗಳೂರು ಮತ್ತು ಉಳಿದಂಥ ಏನು ಸಿಟೀಸ್ಗೂ ಕೂಡ ಆಗಬೇಕು. ಗ್ರಾಮೀಣ ಇದಕ್ಕೂ ಕೂಡ ಇವತ್ತಿನ ದಿವಸ ನರೇಗಾನ ಈಗ ಅವರು ವೀಕನ್ ಮಾಡಿದ್ದಾರೆ. ನರೇಗಾದ ಮೊದಲು ಗ್ರಾಮದಲ್ಲಿ ಅವರಿಗೆ ಗ್ರಾಮಸ್ಥರು ಏನೋ ಗ್ರಾಮ ಸಭೆ ಮಾಡಿ ಕೆಲಸ ತಗೋಬಹುದಾಗಿತ್ತು.
ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರದ ಬಜೆಟ್ ಮೇಲೆ ಕರ್ನಾಟಕ ಸಾಕಷ್ಟು ನಿರೀಕ್ಷೆ ಹೊಂದಿದೆ. ಅಲ್ಲದೆ ನಿರ್ಮಲಾ ಸೀತಾರಾಮನ್ ರಾಜ್ಯದವರೇ ಆಗಿರುವುದರಿಂದ ರಾಜ್ಯಕ್ಕೆ ಬಂಪರ್ ಗಿಫ್ಟ್ ಏನ್ ಕೊಡ್ತಾರೆ ಅನ್ನೋದು ಕುತೂಹಲ ಮೂಡಿಸಿದೆ. Veeresh Dani, political bureau, Guarantee News, Bengaluru.
ಇದು ಇಡೀ ಮನುಕುಲವೇ ಬೆಚ್ಚಿ ಬೀಳುವಂಥ ಕ್ರೈಮ್ ಕಹಾನಿ. ವಿಜಯನಗರ ಜಿಲ್ಲೆಯಲ್ಲಿ ನಡೆದ ಈ ಘನಘೋರ ಕೃತ್ಯ ರಾಜ್ಯವನ್ನೇ ತಲ್ಲಣಗೊಳಿಸಿದೆ. ಪಾಪಿ ಪುತ್ರ ತಂದೆ ತಾಯಿ ಮತ್ತು ತಂಗಿಯ ಕತ್ತನ್ನ ಕೊಯ್ದು ಕಾಲು ಮುರಿದುಬಿಟ್ಟಿದ್ದಾನೆ. ಮನೆಯಲ್ಲಿ ಗುಂಡಿ ತೋಡಿ ಹೂತು ಹಾಕಿದ್ದಾನೆ. ಅಷ್ಟಕ್ಕೂ ಹೆತ್ತವರನ್ನೇ ಕೊಲೆ ಮಾಡಿದ್ಯಾಕೆ ಈತ? ಯಾರು ಆತ? ಬನ್ನಿ ನೋಡೋಣ.
ತಂದೆ ತಾಯಿ ತಂಗಿಯ ಕತ್ತು ಕೊಯ್ದು ಭೀಕರ ಕೊಲೆ, ಮನೆಯಲ್ಲೇ ಗುಂಡಿ ತೋಡಿ ಹೂತಾಕಿದ ನರಹಂತಕ. ತ್ರಿಬಲ್ ಮರ್ಡರ್, ಬೆಂಗಳೂರಿಗೆ ಬಂದು ಮಿಸ್ಸಿಂಗ್ ಕಂಪ್ಲೇಂಟ್. ಎಸ್, ಇದು ಅಪರಾಧ ಲೋಕದಲ್ಲೇ ವಿಭಿನ್ನ ವಿಚಿತ್ರ ಘಟನೆ ಅಂದ್ರೆ ತಪ್ಪಿಲ್ಲ. ಪಾಪಿ ಪುತ್ರನೊಬ್ಬ ಹೆತ್ತ ತಂದೆ ತಾಯಿ ಮತ್ತು ರಕ್ತ ಹಂಚಿಕೊಂಡು ಬೆಳೆದ ಸಹೋದರಿಯನ್ನ ಕೊಲೆ ಮಾಡಿದ್ದಾನೆ. ವಿಜಯನಗರ ಜಿಲ್ಲೆಯ ಕೊಟ್ಟೂರು ಪಟ್ಟಣದಲ್ಲಿ ಈ ಘಟನೆ ನಡೆದಿದ್ದು ಇಡೀ ಮನುಕುಲವೇ ಬೆಚ್ಚಿ ಬೀಳುವಂತೆ ಆಗಿದೆ. ಈ ಫೋಟೋದಲ್ಲಿ ಕಾಣ್ತಿರೋ ಈತನೇ ಕ್ರೈಮ್ ಕಹಾನಿಯ ವಿಲನ್. ಈತನ ಹೆಸರು ಅಕ್ಷಯ್ ಕುಮಾರ್. ಅಂದ ಹಾಗೆ ಈ ಅಕ್ಷಯ್ ಕುಮಾರ್ಗೆ ಏನಾಯ್ತೋ ಏನೋ ಗೊತ್ತಿಲ್ಲ. ತಂದೆ ಭೀಮರಾಜ್, ತಾಯಿ ಜಯಲಕ್ಷ್ಮಿ ಹಾಗೂ ತಂಗಿ ಅಮೃತಾಳನ್ನ ಕೊಟ್ಟೂರಿನ ಬಾಡಿಗೆ ಮನೆಯಲ್ಲಿ ಕೊಲೆ ಮಾಡಿ ದೇಹಗಳನ್ನ ಪೀಸ್ ಪೀಸ್ ಮಾಡಿ ಗುಂಡಿ ತೋಡಿ ಮುಚ್ಚಾಕಿದ್ದಾನೆ. ಹೆತ್ತು ಹೊತ್ತು ಸಾಕಿದವರನ್ನೇ ಕೊಲೆ ಮಾಡಿದ ಬಳಿಕ ಈತ ನೇರವಾಗಿ ಬೆಂಗಳೂರಿಗೆ ಹೋಗಿ ಮಿಸ್ಸಿಂಗ್ ಕಥೆ ಕಟ್ಟಿದ್ದಾನೆ. ಬೆಂಗಳೂರಿನ ತಿಲಕ್ ನಗರ ಠಾಣೆಯಲ್ಲಿ ನಾಪತ್ತೆ ಕೇಸ್ ದಾಖಲಿಸಿ ಹೋದಾಗ ಅನುಮಾನಗೊಂಡ ಪೊಲೀಸರು ಅವರದ್ದೇ ಸ್ಟೈಲ್ನಲ್ಲಿ ವಿಚಾರಣೆ ನಡೆಸಿದಾಗ ಅಸಲಿ ಸತ್ಯ ಬಿಚ್ಚಿಟ್ಟಿದ್ದಾನೆ.
ಈ ಕಿಲ್ಲರ್ ಅಕ್ಷಯ್ ಕುಮಾರ್ ಕೇವಲ ಪೊಲೀಸರಿಗಷ್ಟೇ ಅಲ್ಲದೆ ಸಂಬಂಧಿಕರಿಗೂ ಕತೆ ಕಟ್ಟಿದ್ದಾನೆ. ಅಪ್ಪನಿಗೆ ಹುಷಾರಿಲ್ಲ, ಜಯದೇವ ಆಸ್ಪತ್ರೆಗೆ ಹೋಗಿದ್ದೇವೆ ಅಂತ ಹೇಳೋದ್ರ ಜೊತೆಗೆ ಅಪ್ಪ 14 ಲಕ್ಷ ಸಾಲ ಮಾಡಿದ್ದಾರೆ, ಸಾಲ ಕೊಟ್ಟವರಿಗೆ ಹಣ ಕೊಡೋದಕ್ಕೆ ಹೋಗಿದ್ದಾರೆ ಅಂತ ಏನೇನೋ ಗೊಂದಲದ ಹೇಳಿಕೆ ನೀಡಿದ್ದಾನೆ. ಆ ಬಳಿಕ ಸಂಬಂಧಿಕರು ಮೃತ ಅಮೃತಾಳಿಗೆ ಕರೆ ಮಾಡಿದ್ದಾರೆ. ಆಗ ತಿಲಕ್ ನಗರ ಪೊಲೀಸರು ರಿಸೀವ್ ಮಾಡಿ ಅಸಲಿ ಕಥೆಯನ್ನ ಹೇಳಿದ್ದಾರೆ. ಎಲ್ಲರೂ ಅನ್ಯೋನ್ಯವಾಗಿದ್ದ ಕುಟುಂಬದಲ್ಲಿ ಯಾವುದೇ ಜಗಳ ಇರಲಿಲ್ಲ. ಆದ್ರೆ ಯಾಕೆ ಕೊಲೆ ಮಾಡಿದ್ದಾನೆ ಅನ್ನೋದೇ ನಿಗೂಢವಾಗಿದೆ. ಆರೋಪಿ ಅಕ್ಷಯ್ನನ್ನ ಬೆಂಗಳೂರು ಪೊಲೀಸರು ಬಂಧಿಸಿದ್ದು, ತನಿಖೆಯಿಂದಷ್ಟೇ ಈ ತ್ರಿಬಲ್ ಮರ್ಡರ್ ರಹಸ್ಯ ಬಯಲಾಗಬೇಕಿದೆ. ಕ್ಯಾಮರಾಮನ್ ರಾಧಾಕೃಷ್ಣ ಜೊತೆ ವೆಂಕಟೇಶ್ ಕುಲಕರ್ಣಿ, guarantee news, Ballari.
ಸದ್ಯ ಸ್ಯಾಂಡಲ್ವುಡ್ನಲ್ಲಿ ಸದ್ದು ಮಾಡ್ತಿರೋ ಸಿನಿಮಾ ಅಂದರೆ ಅದು ಲ್ಯಾಂಡ್ ಲಾರ್ಡ್. ದುನಿಯಾ ವಿಜಯ್, ರಚಿತಾ ರಾಮ್ ಸ್ಕ್ರೀನ್ ಶೇರ್ ಮಾಡಿರೋ ಈ ಸಿನಿಮಾವನ್ನ ಸಿನಿ ರಸಿಕರು ಈಗಾಗಲೇ ಗೆಲ್ಲಿಸಿದ್ದಾರೆ. ಈ ನಡುವೆ ಒಕ್ಕಲಿಗ ಸಮುದಾಯದ ಗುರುಗಳು ಸಿನಿಮಾ ವೀಕ್ಷಿಸಿ ಹಾಡಿ ಹೊಗಳಿದ್ದಾರೆ. ಈ ಬಗ್ಗೆ ಗುರುಗಳು ಏನಂದ್ರು ನೀವೇ ನೋಡಿ.
ಲ್ಯಾಂಡ್ ಲಾರ್ಡ್ಗೆ ಡಾಕ್ಟರ್ ಪ್ರಕಾಶನಾಥ ಸ್ವಾಮೀಜಿ ಶ್ಲಾಘನೆ. ಸಿನಿಮಾ ನೋಡಿ ಖುಷಿಯಾಗಿ ಹೊಗಳಿದ ಒಕ್ಕಲಿಗ ಗುರುಗಳು. ದುನಿಯಾ ವಿಜಯ್ ಹಾಗೂ ರಚಿತಾ ರಾಮ್ ಅಭಿನಯದ ಲ್ಯಾಂಡ್ ಲಾರ್ಡ್ ಸಿನಿಮಾ ಇಡೀ ರಾಜ್ಯಾದ್ಯಂತ ತೆರೆಕಂಡು ಪ್ರೇಕ್ಷಕರ ಗಮನ ಸೆಳೀತಿದೆ. ಇಡೀ ರಾಜ್ಯಾದ್ಯಂತ ಸಿನಿಪ್ರಿಯರಿಂದ ಉತ್ತಮ ರೆಸ್ಪಾನ್ಸ್ ಕೂಡ ಸಿಗ್ತಿದೆ. ಈ ಮಧ್ಯೆ ಇಂದು ಲ್ಯಾಂಡ್ ಲಾರ್ಡ್ ಸಿನಿಮಾವನ್ನ ಬಿಜಿಎಸ್ ಮತ್ತು ಎಸ್ಜೆಬಿ ಸಮೂಹ ಸಂಸ್ಥೆಗಳ ಎಂಡಿಯವರಾದ ಶ್ರೀ ಶ್ರೀ ಡಾಕ್ಟರ್ ಪ್ರಕಾಶನಾಥ ಸ್ವಾಮೀಜಿಯವರು ಸಿನಿಮಾ ವೀಕ್ಷಿಸಿ ಸಿನಿಮಾಗೆ ಶ್ಲಾಘನೆ ವ್ಯಕ್ತಪಡಿಸಿದ್ರು. ಇನ್ನು ಸ್ವಾಮೀಜಿಯವರೊಂದಿಗೆ ನಟ ದುನಿಯಾ ವಿಜಯ್ ಸಹ ಸಿನಿಮಾ ವೀಕ್ಷಿಸಿದ್ರು. ಈ ವೇಳೆ ಸಿನಿಮಾ ಬಗ್ಗೆ ಶ್ರೀ ಶ್ರೀ ಡಾಕ್ಟರ್ ಪ್ರಕಾಶನಾಥ ಸ್ವಾಮೀಜಿ ಪ್ರಶಂಸೆ ವ್ಯಕ್ತಪಡಿಸಿದ್ರು.
ಇವತ್ತು ನಮ್ಮ ದುನಿಯಾ ವಿಜಿ ಏನು ಅಭಿನಯ ಮಾಡಿದರೆ ಅದ್ರ ಬಗ್ಗೆ ನಾನು ಏನು ಹೇಳೋಕ್ಕಾಗಲ್ಲ. ಯಾಕೆಂದರೆ ಅವ್ರ ಬಗ್ಗೆ ಎಲ್ಲ ತಿಳಿದಿರ್ತಕ್ಕಂಥದ್ದೇ. ಲ್ಯಾಂಡ್ ಲಾರ್ಡ್ ಅಂತ ಏನೋ ಒಂದು ಮೂವಿ ಮಾಡಿದರೆ ಅದು ಕನ್ನಡ ತುಂಬ ಅರ್ಥಗರ್ಭಿತವಾಗಿದೆ. ಯಾಕೆಂದರೆ ಹೊಲ ಉಳುವನೇ ಒಡೆಯ ಅಂತ ಆ ಕಾಲದಲ್ಲಿ ಇತ್ತು. ಯಾರು ಒಬ್ಬ ಯಜಮಾನ ಹಳ್ಳಿ ಪ್ರದೇಶದಲ್ಲಿರ್ತಾ ಅವನು ಮುಷ್ಟಿಯಲ್ಲಿರ್ತಿತ್ತು ಎಲ್ಲ ಜಮೀನು. ಆ ಜಮೀನನ್ನು ಯಾವ ರೀತಿ ತಗೋಬೇಕು ಅನ್ನೋ ಚಿತ್ರೀಕರಣ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಇವತ್ತು ಏನು ಒಂದು ವಿದ್ಯಾಭ್ಯಾಸ ಯಾವ ರೀತಿ ಕೊಟ್ಟರೆ ಒಂದು ಹಳ್ಳಿ ಗ್ರಾಮ ಒಬ್ಬ ವಿದ್ಯಾರ್ಥಿ ಒಬ್ಬ ಎಜುಕೇಷನ್ ಪಡೆದ್ರೆ ಏನಾಗುತ್ತೆ ಅನ್ನೋದನ್ನ ಭಾಳ ಚೆನ್ನಾಗಿ ಚಿತ್ರೀಕರಣ ಮಾಡಿದ್ದಾರೆ.
ಇನ್ನು ನಮ್ಮ ಮಣ್ಣಿನ ಕಥೆಯ ಸಿನಿಮಾ ಇದಾಗಿದ್ದು, ವಿದ್ಯಾಭ್ಯಾಸ ಇಂದಿನ ಮಕ್ಕಳಿಗೆ ಎಷ್ಟು ಮುಖ್ಯ ಎಂಬುದರ ಬಗ್ಗೆ ಸಮಾಜಕ್ಕೆ ಸಂದೇಶ ನೀಡಲಾಗಿದೆ. ಇನ್ನು ನಟ ವಿಜಯ್ ನಟನೆಯ ಬಗ್ಗೆ ಮೆಚ್ಚುಗೆ ಕೂಡ ವ್ಯಕ್ತಪಡಿಸಿದ್ರು. ಇದರ ಜೊತೆ ಲ್ಯಾಂಡ್ಲಾರ್ಡ್ ಚಿತ್ರಕ್ಕೆ ಬೆಂಬಲ ಸೂಚಿಸಿದ್ದಕ್ಕೆ ನಟ ವಿಜಯ್ ಹರ್ಷ ವ್ಯಕ್ತಪಡಿಸಿದ್ರು.
ವಿದ್ಯಾರ್ಥಿಗಳು ಈ ಸಿನಿಮಾ ನೋಡೋ ಹಂಗೆ, ಸ್ಪೆಷಲಿ ಕಾಲೇಜ್ ವಿದ್ಯಾರ್ಥಿಗಳು ಈ ಸಿನಿಮಾ ನೋಡೋ ಹಂಗೆ ಪೂಜ್ಯ ಗುರುಗಳು ಕರೆ ಕೊಟ್ಟಿದ್ದಾರೆ. ಸೊ ಹಂಗಾಗಿ ಎಲ್ಲ ಕಾಲೇಜ್ ಮಕ್ಕಳಿಗೆ ಅವಕಾಶ ಮಾಡಿಕೊಡ್ತಾರೆ. ಅದೊಂದು ನಮ್ಗೆ ಖುಷಿ ವಿಷಯ.
ನಾನೇ ಕೇಳ್ಕೊಳ್ಳೋದಿಷ್ಟೇ, ಇವತ್ತು ತುಳಿತಕ್ಕೊಳಗಾದವರ ದಮನೀಯರ ಒಂದು ಶೋಷಣೀಯ ಕತೆ ಇವತ್ತು ಈ ಒಂದು ಇದರಲ್ಲಿ ನಮ್ಮ ದುನಿಯಾ ವಿಜಯ್ ಅವರು ಒಂದು ಅಮೋಘವಾದ ಪಾತ್ರವನ್ನು ಮಾಡಿದ್ದಾರೆ. ಇವತ್ತು ಇದರಲ್ಲಿ ಯಾವಕ್ಕೆ ನಾವು ಹೆಚ್ಚು ಒತ್ತು ಕೊಟ್ಟಿದ್ದೀವಿ ಅಂದರೆ, ವಿದ್ಯಾವಂತರು ಇವತ್ತೇನು ಮಚ್ಚಿಡಿಯ ಬದಲಿಗೆ ಸ್ಟ್ರೇಟ್ ಹಿಡೀರಿ, ಬಳಪ ಹಿಡೀರಿ ಅಂತ ಒಂದಾದರೆ, ಇನ್ನೊಂದು ಇವತ್ತೇನು ನಾವು ಹಿಂದಿಗಡೆ ನಮ್ಮ ಊರುಗಳ ಕಡೆ ನೋಡ್ತಾ ಇರ್ತೀವಿ, ಇವತ್ತು ಗೌಡ ಎಲ್ಲವೂ ಒಂದು ದಬ್ಬಾಳಿಕೆ ದೌರ್ಜನ್ಯಕ್ಕೊಳಗಾದವರಿಗೆ ಒಂದು ಸ್ಥಾನ ಸಿಗಲಿ ಅಂತ.
ಇನ್ನು ಲ್ಯಾಂಡ್ಲಾರ್ಡ್ ಚಿತ್ರ 90ರ ದಶಕದ ಹಳ್ಳಿಯ ಕಥೆಯನ್ನ ಆಧರಿಸಿದೆ. ಭೂಮಿಗಾಗಿ ಹೋರಾಟದ ಕಥೆಯನ್ನ ನಿರೂಪಿಸುತ್ತಿದೆ. ಜಡೇಶ್ ಹಂಪಿ ನಿರ್ದೇಶನದಲ್ಲಿ ಮೂಡಿಬಂದಿರುವ ಚಿತ್ರವು ಬಡವರ ಹಕ್ಕುಗಳಿಗಾಗಿ ಹೋರಾಟದ ಸಂದೇಶವನ್ನ ನೀಡುತ್ತದೆ. ಹಳ್ಳಿಯಲ್ಲಿ ಭೂಮಾಲೀಕರು ಮತ್ತು ಕೂಲಿ ಕಾರ್ಮಿಕರ ವರ್ಗದ ನಡುವೆ ಭೂಮಿಗಾಗಿ ನಡೆಯುವ ಹೋರಾಟವೇ ಚಿತ್ರದ ಒಟ್ಟಾರೆ ಕಥೆಯಾಗಿದೆ. ಸರ್ವರಿಗೂ ಸಮಾನತೆ ಇರಬೇಕು ಎಂಬ ಸಂವಿಧಾನದ ಮೂಲ ಅಂಶವನ್ನ ಎತ್ತಿ ಹಿಡಿಯುವ ಕತೆ ಹೊಂದಿರುವ ಸಿನಿಮಾ ಇದಾಗಿದೆ. Keerthi Patil, film bureau, Guarantee News.
ಇದಿಷ್ಟು ಇವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.